ನೋಡಿ, ಬಟ್ಟೆ ಅಂಗಡಿಗೆ ಹೋಗುವವರು ಭಾರಿ ಜಾಗೃತಿಯಾಗಿರ್ಬೇಕು. ಇದೊಂದು ನಮ್ಮ ಅನುಭವವನ್ನು ನಿಮಗೆ ಹೇಳಬೇಕು ಅಂತ ಇದ್ದೇವೆ. ಇದೊಂದು ಐದು ಆರು ತಿಂಗಳ ಮೊದಲು ನಡೆದ ಘಟನೆ ಇದು. ಈಗ ನೋಡಿ, ಬಟ್ಟೆ ಅಂಗಡಿಗೆ ಎಲ್ಲರೂ ಹೋಗುವಂಥದ್ದು, ಅಲ್ಲಿ ಹೋಗಿ ಒಂದು ಟ್ರಯಲ್ ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಯೇ ಮಾಡ್ತಾರೆ. ಆದ್ರೆ ನಾನು ಐದು ಆರು ತಿಂಗಳಾಗಿರ್ಬೋದು, ಆದ್ರೆ ಮೊದಲು ಟ್ರಯಲ್ ರೂಮಿಗೆ ಹೋಗಿ ಪ್ಯಾಂಟ್ ನಾನೊಂದು ಹಾಕಿ ನೋಡಿದ್ದೆ. ಪ್ಯಾಂಟ್ ಹಾಕಿ ನೋಡಿ ಮನೆಗೆ ಬಂದಾದ್ಮೇಲೆ ಒಂದು ಆರು ಏಳು ದಿನದ ನಂತರ ಕಾಲು ತುರಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಎಂತ ಅಂತ ಹೇಳಿ ನೋಡುವಾಗ ರಿಂಗ್ ವಾರ್ಮ್ ಇರ್ತದೆ ನೋಡಿ, ಒಂದು ರೌಂಡ್ ಆಗಿ ಕಾಲಲ್ಲಿ ಕಜ್ಜಿ ತರ ಬರ್ತದೆ, ಆ ರೀತಿಯಾಗಿ. ಮತ್ತೆ ಅದು ಜೋರು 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 ಆಯಿತು. ಸ್ಕಿನ್ ಡಾಕ್ಟರ್ ಹತ್ರ ಹೋಗಿದ್ದೆವು. ಅಲ್ಲಿ ಹೋಗಿ ತೋರಿಸುವಾಗ ಅವ್ರು ಹೇಳಿದ್ರು ಡಾಕ್ಟರ್, ಒಂದ ನೀವು ಬಟ್ಟೆಯನ್ನು ಎಕ್ಸ್ಚೇಂಜ್ ಮಾಡಿ ಬ ಈ ರೀತಿ ಆಗಿರ್ತದೆ, ಅಥವಾ ಎಲ್ಲಾದ್ರೂ ಎಂತಾದ್ರೂ ತೋಟಕ್ಕೆಲ್ಲ ಹೋದ್ರೆ ಹುಲ್ಲು ತಾಗಿ ಆಗಿರ್ಬೋದು ಅಂತೇಳಿ. ಆಗ ನನಗೆ ಗೊತ್ತಾಯ್ತು, ಇದು ಬಟ್ಟೆ ನಾನು ಎಕ್ಸ್ಚೇಂಜ್ ಮಾಡಿದ್ದೆ ಟ್ರಯಲ್ ರೂಮಲ್ಲಿ. ಹಾಗೆ ಇದು ಯಾರು ಯಾರಲ್ಲೋ ಒಂದು ಕಜ್ಜಿತ್ತು, ಅವರು ಆ ಬಟ್ಟೆಯನ್ನು ಅಂದ್ರೆ ಆ ಪ್ಯಾಂಟನ್ನು ಹಾಕಿ ನೋಡಿದ್ರು ಟ್ರಯಲ್ ರೂಮಲ್ಲಿ. ಅದನ್ನು ಅವರು ಬೇಡ ಅಂತೇಳಿ ಇಟ್ಟು ಹೋಗಿರ್ಬೋದು. ಹಾಗೆ ನಾನು ಅದನ್ನು ಹಾಕಿ ನೋಡಿದೆ, ನನಗೆ ಬೇಕು ಅಂತೇಳಿ. ಹಾಗೆ ಹಾಕಿ ನೋಡಿ ಕಾಲಲ್ಲೆಲ್ಲ ಕಜ್ಜಿ ಆಗಿದೆ. ನಿಮಗೆ ತೋರಿಸ್ತೇನೆ ಮಾರ್ಕ್. ನೋಡಿ, ಇದು ನನ್ನ ಕಾಲಲ್ಲಿ ಆದ ಕಜ್ಜಿ ನೋಡಿ, ರೌಂಡ್ ಆಗಿ ಜೋರು ತೂರಿಸಿ ದೊಡ್ಡದಾಗಿತ್ತು. ಅದೀಗ ಮದ್ದು ಮಾಡಿ ಕಡಿಮೆ ಆಗಿದೆ. ಅದಕ್ಕೆ ಹೇಳಿದ್ದು, ಯಾರಾದ್ರೂ ನೀವು ಟ್ರಯಲ್ ರೂಮಿಗೆ ಬಟ್ಟೆ ಅಂಗಡಿ ಹೋಗುವ ಟ್ರಯಲ್ ರೂಮಿಗೆ ಹೋದ್ರೆ ಬಟ್ಟೆ ಹಾಕಿ ನೋಡಿದ್ರೆ ಒಂದ ಮನೆಗೆ ಬಂದು ಬಿಸಿ ನೀರಲ್ಲಿ ಸ್ವಲ್ಪ ಸ್ನಾನ ಮಾಡಿ, ಅಥವಾ ಕಾಲಿಗೆ ಎಲ್ಲಾದ್ರೂ ಪ್ಯಾಂಟೆಲ್ಲ ಹಾಕಿದ್ರೆ ಬಟ್ಟೆಲೆಲ್ಲ ಬಿಸಿ ನೀರಲ್ಲಿ ಒರೆಸಿ. ಯಾವಾಗ ಹೇಗೆ ಅಲರ್ಜಿ ಸ್ಪ್ರೆಡ್ ಆಗ್ತದೆ ಹೇಳಿಕ್ಕೆ ಆಗುದಿಲ್ಲ. ಹಾಗೆ ಇದು ಹೊಸ ಬಟ್ಟೆ ತಂದರೂ ಹಾಗೆ ಅದನ್ನು ನೀವು ತೊಳೆದೇ ಅದನ್ನು ಹಾಕಬೇಕು. ಹಾಗೆ ಇದೊಂದು ನನ್ನ ಅನುಭವ ನಿಮಗೆ ಕೂಡ ಹೇಳುವ ಅಂತಾಯ್ತು. ಹಾಗೆ ಎಲ್ಲರೂ ಜಾಗೃತಿಯಾಗಿರಿ ಟ್ರಯಲ್ ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರುವಾಗ.